ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. Welcome to my channel Apsara vlogs in Germany. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ subscribe ಮಾಡಿ.
ಇವತ್ತು ಸ್ವಲ್ಪ ಗ್ರೋಸರೀಸ್ ಪರ್ಚೇಸ್ ಮಾಡೋದಿತ್ತು, ಹಾಗಾಗಿ ಬೆಳಿಗ್ಗೆನೇ ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ಈ ಮಾವಿನಕಾಯಿ ಜರ್ಮನ್ ಸೂಪರ್ ಮಾರ್ಕೆಟಲ್ಲಿ ವರ್ಷ ಪೂರ್ತಿ ಸಿಗತ್ತೆ. ಚಟ್ನಿಗೆ ಮಾವಿನಕಾಯಿ ಸ್ವಲ್ಪ ಹುಳಿಯಾಗಿದ್ದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆದರೆ ಈ ಮಾವಿನಕಾಯಿ ಸ್ವಲ್ಪ ಸಿಹಿ ಸಿಹಿ ಆಗಿದೆ, ಹಾಗಾಗಿ ನಾನು ಸ್ವಲ್ಪ ಹುಳಿನ ಆ್ಯಡ್ ಮಾಡಿಕೊಂಡು ಚಟ್ನಿ ಮಾಡ್ಕೊಳ್ತಾ ಇದ್ದೀನಿ.
ಸಾಮಾನ್ಯವಾಗಿ ಹೊರದೇಶ ಅಥವಾ ವಿದೇಶ ಅಂತ ಬಂದಾವಾಗ ಅಲ್ಲಿ ಯಾವ ರೀತಿ ಬೆಳೆಗಳನ್ನು ಬೆಳೀತಾರೆ, ಇಂಡಿಯಾ ಥರನೇ ಅಲ್ಲೂ ಬೆಳೆಗಳನ್ನು ಬೆಳೀತಾರಾ, ಅಲ್ಲಿ ಯಾವ್ಯಾವ ಹಣ್ಣುಗಳು ಸಿಗುತ್ತೆ, ಯಾವ್ಯಾವ ತರಕಾರಿಗಳು ಸಿಗುತ್ತೆ ಅನ್ನೋ ಒಂದು ಸಣ್ಣ ಕ್ಯೂರಿಯಾಸಿಟಿ ನಮಗೆಲ್ರಿಗೂ ಇದ್ದೇ ಇರುತ್ತೆ ಅಲ್ವಾ. ಇವತ್ತು ನಾನು ನಿಮಗೆ ಜರ್ಮನಿಯಲ್ಲಿ ಯಾವ ರೀತಿ ಹಣ್ಣುಗಳು ಸಿಗುತ್ತೆ, ಯಾವ ರೀತಿ ತರಕಾರಿಗಳು ಸಿಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಬಂದಿರೋ Supermarket ಹೆಸರು ಎಡಿಕಾ ಅಂತ ಹೇಳಿಬಿಟ್ಟು. ನೋಡಿ, ಎಂಟ್ರೆನ್ಸಲ್ಲಿ ಆರೆಂಜ್ಗಳನ್ನು ಫುಲ್ ಹಾಕಿಟ್ಟಿದ್ದಾರೆ. ಆರೆಂಜ್ ಸೀಸನ್ ಸ್ಟಾರ್ಟ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ವೆರೈಟೀಸ್ ಆರೆಂಜಸ್ಗಳನ್ನು ಇಟ್ಟಿದ್ದಾರೆ. ಇಂಡಿಯನ್ ರುಪೀಸಲ್ಲಿ ಹೇಳೋದಾದರೆ 1 kgಗೆ 150ರಿಂದ 360, 300. ನಾಲ್ಕು ನಿಂಬೆಹಣ್ಣಿಗೆ 90 ರೂಪಾಯಿ ಆಗುತ್ತೆ. ಪಕ್ಕದಲ್ಲೇನೆ ಅನಾನಸ್ ಇಟ್ಟಿದ್ದಾರೆ, ಅದು ಕೂಡ ಆಫರಲ್ಲಿದೆ. ಈ ರೀತಿ ರೆಡ್ ಕಲರ್ ಬೋರ್ಡ್ ಇದೆ ಅಂತಂದರೆ ಆಫರಲ್ಲಿ ಇಟ್ಟಿದ್ದಾರೆ ಅಂತ ಅರ್ಥ. ಇದು ಸ್ಟ್ರಾಬೆರ್ರಿ 250 ಗ್ರಾಮಿಗೆ ಇಂಡಿಯನ್ ರುಪೀಸಲ್ಲಿ 170 ರುಪೀಸ್ ಆಗುತ್ತೆ. ಇದು ಸೊಪ್ಪು, 4 ರೀತಿ ಸೊಪ್ಪುಗಳನ್ನು ಪ್ಯಾಕ್ ಮಾಡಿಟ್ಟಿದ್ದಾರೆ ಒಂದರಲ್ಲೇ. ಫ್ರೆಶ್ ಕ್ಯಾರೆಟ್ ಇಟ್ಟಿದ್ದಾರೆ, ಗಿಡನೇ ಎತ್ಕೊಬಂದಿಟ್ಟಿದ್ದಾರೆ ನೋಡಿ, ಅದು ಕೂಡ ಆಫರಲ್ಲಿದೆ. ಇದು ಬಂದ್ಬಿಟ್ಟು ಬೇಬಿ ಕ್ಯಾಬೇಜು.
ಇದರ ಅಪೋಸಿಟ್ ಒಂದು ರೋ ಪೂರ್ತಿ ಟೊಮೆಟೊ ಇಟ್ಟಿದ್ದಾರೆ. ಇಲ್ಲಿ ಆ್ಯಪಲ್ ಟೊಮೆಟೊ, ನಾಟಿ ಟೊಮೆಟೊ ಹಾಗೆ ಚೆರಿ ಟೊಮೆಟೊ ಕೂಡ ಸಿಗುತ್ತೆ. ರೇಟ್ ಕೂಡ ಡಿಫ್ರೆಂಟ್ ಆಗಿದೆ. ಕೆಲವೊಂದಕ್ಕೆ 1 kgಗೆ 150 ರುಪೀಸ್ ಇದ್ದರೆ, ಕೆಲವೊಂದಕ್ಕೆ 1 kgಗೆ 250, 300, 350 ರುಪೀಸ್ವರೆಗೂ ಇದೆ. ಇದು ನೋಡಿ ಚಿಕ್ಕ ಸೌತೆಕಾಯಿ, ಒಂದು ಸೌತೆಕಾಯಿಗೆ 60 ರುಪೀಸ್ ಇದೆ. ಕೆಳಗಡೆ ಉದ್ದ ಸೌತೆಕಾಯಿ ಕೂಡ ಇಟ್ಟಿದ್ದಾರೆ. ಇದು ಒಂದು ಸೌತೆಕಾಯಿಗೆ 110 ರುಪೀಸ್ ಆಗುತ್ತೆ ಇಂಡಿಯನ್ ರುಪೀಸಲ್ಲಿ. ಪಕ್ಕದಲ್ಲೇನೆ ಕ್ಯಾಪ್ಸಿಕಮ್ ಇಟ್ಟಿದ್ದಾರೆ, ಆಫರಲ್ಲಿ ಇಟ್ಟಿದ್ದಾರೆ. ಇಂಡಿಯನ್ ರುಪೀಸಲ್ಲಿ 1 kgಗೆ 480 ರುಪೀಸ್ ಆಗುತ್ತೆ.
ಇದು ನೋಡಿ ಬೀಟ್ರೋಟ್, 1 kgಗೆ ಇಂಡಿಯನ್ ರುಪೀಸಲ್ಲಿ 140 ರುಪೀಸ್ ಆಗುತ್ತೆ. ಇಲ್ಲಿನ ಬೀಟ್ರೋಟ್ ತುಂಬ ಚೆನ್ನಾಗಿರುತ್ತೆ. ಇದು ರೌಂಡ್ ಮೂಲಂಗಿ 1 kgಗೆ ಇಂಡಿಯನ್ ರುಪೀಸಲ್ಲಿ 240 ರುಪೀಸ್ ಆಗುತ್ತೆ. ಪಕ್ಕದಲ್ಲೇ ಉದ್ದ ಮೂಲಂಗಿ ಕೂಡ ಇಟ್ಟಿದ್ದಾರೆ. ಅದು ಒಂದು ಮೂಲಂಗಿಗೆ ಇಂಡಿಯನ್ ರುಪೀಸಲ್ಲಿ 170 ರುಪೀಸ್ ಆಗುತ್ತೆ.
ಆನಿಯನ್ ಲೀವ್ಸ್ ಇದು ನೋಡಿ, ರೆಡ್ ಮೂಲಂಗಿ ನೋಡಿದರೆ ಚೆರ್ರಿ ಹಣ್ಣು ಥರ ಕಾಣಿಸ್ತಾ ಇದೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಕೂಡ ಕ್ಯಾರೆಟೇ, ಬಟ್ ಇದ್ರ ಟೇಸ್ಟ್ ಅಷ್ಟೊಂದು ಚೆನ್ನಾಗಿರಲ್ಲ.
ಇದು ಫೆಂಚಲ್ ಅಂತ ಹೇಳಿಬಿಟ್ಟು, ಇದು ಟೇಸ್ಟ್ ಹೇಗಿರುತ್ತೆ ಅಂತ ಗೊತ್ತಿಲ್ಲ, ನಾವು ಯಾವತ್ತೂ ತಿಂದಿಲ್ಲ ಇದನ್ನು. ಇಲ್ಲಿ ಬೀನ್ಸ್ ಇಟ್ಟಿದ್ದಾರೆ, ಸೇಮ್ ಇಂಡಿಯಾದ ಥರನೇ ಇದೆ ಟೇಸ್ಟ್. ಆದರೆ 1 ಕೆಜಿಗೆ ಇಂಡಿಯನ್ ರುಪೀಸಲ್ಲಿ 1100 ರೂಪಾಯಿ ಆಗುತ್ತೆ ಇದಕ್ಕೆ. ಇಲ್ಲಿ ನೋಡ್ತಿರೋದು ಬ್ರಾಕೋಲಿ, ಒಂದು ಬ್ರಾಕೋಲಿಗೆ 120 ರುಪೀಸ್ ಆಗುತ್ತೆ ಇಂಡಿಯನ್ ರುಪೀಸಲ್ಲಿ. ಇಲ್ಲೊಂದು ಎರಡು ಮೂರು ರೀತಿ ಮಶ್ರೂಮ್ಗಳನ್ನು ಇಟ್ಟಿದ್ದಾರೆ. ಹಾಗೆ ಒಂದು ಮೂಲಂಗಿ ಕೆಟಗರಿನೇ, ಒಂದಕ್ಕೆ 140 ರುಪೀಸ್ ಆಗುತ್ತೆ. ನವಿಲ್ ಕೋಸ್ ಕೂಡ ಇದೆ. ಒಂದು ನವಿಲ್ ಕೋಸಿಗೆ ಇಂಡಿಯನ್ ರುಪೀಸಲ್ಲಿ 75 ರುಪೀಸ್ ಆಗುತ್ತೆ. ಕ್ಯಾರೆಟ್ ಇದೆ, ಎರಡು ಮೂರು ರೀತಿ ಕ್ಯಾಬೇಜ್ಗಳನ್ನು ಇಟ್ಟಿದ್ದಾರೆ. White cabbage, brown, green colour cabbage ಕೂಡ ಇದೆ. ಇಲ್ಲಿ ನೋಡ್ತಿದ್ದೀರಲ್ಲ, ಇದು ಪೊರ್ರಿ ಅಂತ ಹೇಳಿಬಿಟ್ಟು ಸೂಪ್ ಮಾಡೋದಕ್ಕೆ ಉಪಯೋಗಿಸ್ತಾರೆ ಇವರು. ಇಲ್ಲಿ ನೋಡಿ, ಫುಲ್ ಬಾಳೆಹಣ್ಣು ಇಟ್ಟಿದ್ದಾರೆ. ನಾನು ಜರ್ಮನ್ ಸೂಪರ್ ಮಾರ್ಕೆಟ್ನಲ್ಲಿ ಏಲಕ್ಕಿ ಬಾಳೆಹಣ್ಣು ಯಾವತ್ತೂ ನೋಡಿಲ್ಲ. ಎರಡು ವೆರೈಟಿ ಇದೆ. ಒಂದಕ್ಕೆ 1 ಕೆಜಿಗೆ 90 ರುಪೀಸ್ ಇದೆ, ಇನ್ನೊಂದಕ್ಕೆ 1 ಕೆಜಿಗೆ 180 ರುಪೀಸ್ ಇದೆ. ಕಡಲೆ ಬೀಜ ಕೂಡ ಸಿಗುತ್ತೆ. ಕಡಲೆ ಬೀಜನ ನಮ್ಮ ಕರಾವಳಿ ಕಡೆ ಶೇಂಗಾ ಅಂತ ಕರಿತೀವಿ. ಇಂಡಿಯಾದಲ್ಲಿ ಕಡಲೆ ಬೀಜನ ಬಡವರ ಬಾದಾಮಿ ಅಂತ ಕರಿತೀವಿ. ಇಲ್ಲಿ ವಾಲ್ನಟ್ ಮತ್ತು ಕಡಲೆ ಬೀಜ ಎರಡರದ್ದು ರೇಟ್ ಒಂದೇ, 1 ಕೆಜಿಗೆ 650 ರುಪೀಸ್ ಆಗುತ್ತೆ. ಈ ಹಣ್ಣಿನ ಹೆಸರು ಕಾಕಿ ಅಂತ ಹೇಳಿಬಿಟ್ಟು, ತುಂಬ ಟೇಸ್ಟಾಗಿರುತ್ತೆ ಈ ಹಣ್ಣು. ಅವಕಾಡೊ ಇದೆ, ದಾಳಿಂಬೆ ಇದೆ, ಕಿವಿ ಫ್ರೂಟ್ ಇದೆ. ಇದು ನೋಡಿ ನಿಂಬೆಹಣ್ಣು, ಚಿಕ್ಕ ಚಿಕ್ಕ ನಿಂಬೆಹಣ್ಣು. ಒಂದು ನಿಂಬೆಹಣ್ಣಿಗೆ 55 ರುಪೀಸ್ ಆಗುತ್ತೆ. ಆಮೇಲೆ ಈ ಕಡೆ ಮ್ಯಾಂಗೋ ಇದೆ. ಇವೆಲ್ಲ ಬಯೋ ಪ್ರಾಡಕ್ಟ್ಗಳು. ಬಯೋ ಪ್ರಾಡಕ್ಟನ್ನೇ ಸಪ್ರೇಟಾಗಿ ಒಂದು ರೋ ಇಟ್ಟಿದ್ದಾರೆ. ಬಯೋ ಪ್ರಾಡಕ್ಟ್ಗಳು ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ತೆಂಗಿನಕಾಯಿ ಕೂಡ ಸಿಗುತ್ತೆ ಇಲ್ಲಿ. ಒಂದು ತೆಂಗಿನಕಾಯಿಗೆ 170 ರುಪೀಸ್ ಆಗುತ್ತೆ. ಶುಂಠಿ, ಆಮೇಲೆ ಅರಿಶಿನ ಕೊಂಬು ಕೂಡ ಸಿಗುತ್ತೆ. ಆಮೇಲೆ ಬದನೆಕಾಯಿ ಇದೆ. ಬದನೆಕಾಯಿಗೆ ಒಂದು ಬದನೆಕಾಯಿಗೆ 170 ರುಪೀಸು. ಈ ರೋ ಪೂರ್ತಿ ಆ್ಯಪಲ್ ಇಟ್ಟಿದ್ದಾರೆ. ಡಿಫ್ರೆಂಟ್ ವೆರೈಟೀಸ್ ಆಫ್ ಆ್ಯಪಲ್ಗಳನ್ನು ಇಟ್ಟಿದ್ದಾರೆ. ಯೆಲ್ಲೋ ಆ್ಯಪಲ್ ಕೂಡ ಸಿಗುತ್ತೆ. ಹಾಗೆ ರೇಟ್ ಕೂಡ ಡಿಫರೆಂಟ್ ಆಗಿದೆ. 1 ಕೆಜಿಗೆ 100ರಿಂದ 350 ರುಪೀಸ್ವರೆಗೂ ಇದೆ. ರೇಟ್ ಬಂದುಬಿಟ್ಟು ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ ಮತ್ತು ಎಲ್ಲಿಂದ ತರಿಸ್ಕೊಂಡಿರ್ತಾರೆ ಅನ್ನೋದ್ರ ಮೇಲೂ ಕೂಡ ಡಿಪೆಂಡ್ ಆಗಿರುತ್ತೆ. ಜರ್ಮನಿಯಲ್ಲೂ ಕೂಡ ತುಂಬ ಆ್ಯಪಲನ್ನು ಬೆಳೀತಾರೆ. ಕಲ್ಲಂಗಡಿ ಹಣ್ಣನ್ನು ಇಟ್ಟಿದ್ದಾರೆ. ಕಲ್ಲಂಗಡಿ ಹಣ್ಣಿಗೆ 1 ಕೆಜಿಗೆ 270 ರುಪೀಸ್ ಆಗುತ್ತೆ. ಪಕ್ಕದಲ್ಲಿನೇ ಕಂಚಿಕಾಯಿ ಕೂಡ ಇಟ್ಟಿದ್ದಾರೆ. ಈ ಹಣ್ಣಿನ ಹೆಸರು ಹನಿಗ್ ಮೆಲನ್ ಅಂತ ಹೇಳಿಬಿಟ್ಟು, ಕಟ್ ಮಾಡಿದರೆ ಮಂಗಳೂರು ಸೌತೆಕಾಯಿ ಥರನೇ ಇರುತ್ತೆ, ತುಂಬ ಸ್ವೀಟ್ ಇರುತ್ತೆ. ಇವೆಲ್ಲ ಬೆರ್ರಿ ಹಣ್ಣುಗಳು, blueberry, blackberry, toy berry, salmon berry, mulberry, chocoberry, strawberry, cherry ಹಣ್ಣು.
ದ್ರಾಕ್ಷಿ ಹಣ್ಣುಗಳು, ಇದರಲ್ಲೂ ತುಂಬ ವೆರೈಟಿಗಳಿವೆ. ದ್ರಾಕ್ಷಿಯಲ್ಲಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ ಇಲ್ಲಿದು. ಇದು ನೋಡಿ, ಎಳೆ ತೆಂಗಿನಕಾಯಿಯನ್ನು ಮೇಲ್ ಸಿಪ್ಪೆ ತೆಗೆದ್ರೆ ಯಾವ ರೀತಿ ಇರುತ್ತೋ ಅದೇ ರೀತಿ ಇದೆ. ಸ್ಟ್ರಾ ಕೂಡ ಇಟ್ಟಿದ್ದಾರೆ. ಒಂದಕ್ಕೆ 350 ರುಪೀಸ್ ಆಗುತ್ತೆ. ಇದು ನೋಡಿ ಜ್ಯೂಸ್ ಮಷೀನು, ಫ್ರೆಶ್ ಜ್ಯೂಸ್. ನಮ್ಗೆ ಎಷ್ಟು ಜ್ಯೂಸ್ ಬೇಕೋ ಅಷ್ಟು ಜ್ಯೂಸನ್ನು ಮಾಡ್ಕೋಬೋದು ಇಲ್ಲಿ. ನೋಡಿದ್ರಲ್ಲ ಜರ್ಮನಿಯಲ್ಲಿ ಯಾವ ರೀತಿ ಹಣ್ಣುಗಳು, ಯಾವ ರೀತಿ ತರಕಾರಿಗಳು ಸಿಗತ್ತೆ ಅನ್ನೋದನ್ನು. ಇದರಲ್ಲಿ ಕೆಲವೊಂದನ್ನು ಮಾತ್ರ ಜರ್ಮನಿಯಲ್ಲಿ ಬೆಳೀತಾರೆ. ಇನ್ನು ಕೆಲವೊಂದನ್ನು ಸ್ಪೇನು, ಇಟಾಲಿ, ಟುನೀಷಿಯಾ, ನೆದರ್ಲ್ಯಾಂಡು, ಹಾಗೆ ಮೊರೊಕೊ, ಕೊಲಂಬಿಯಾ, ಹೀಗೆ ಬೇರೆ ಕಡೆಗಳಿಂದ ಇಂಪೋರ್ಟ್ ಮಾಡ್ಕೊಂಡಿರ್ತಾರೆ.
ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching video.